ಹಲೋ ವೀಕ್ಷಕರೇ, ನಮಸ್ಕಾರ. ಈ ಬಾರಿಯ ಚಳಿಗಾಲದ ಅಧಿವೇಶನ ಅತ್ಯಂತ ಮಹತ್ವದ ಮತ್ತು ವಿಶೇಷದಿಂದ ಕೂಡಿದೆ. ಕಾರಣ, ದೇಶದಲ್ಲಿ ಚರ್ಚೆಯಾಗುತ್ತಿರುವಂತಹ ವಕ್ಫ್ಗೆ ತಿದ್ದುಪಡಿ ಜೊತೆಗೆ ಒಂದು ರಾಷ್ಟ್ರ ಒಂದು ಚುನಾವಣೆಯ ಬಗ್ಗೆ ಚರ್ಚೆ ಹಾಗೂ ಅದಾನಿ ಗ್ರೂಪ್ನ ಬಗ್ಗೆ ಎದ್ದಿರುವಂತಹ ಸಂಶಯಗಳ ಬಗ್ಗೆ ವಿರೋಧ ಪಕ್ಷಗಳಿಂದ ಟೀಕಾ ಪ್ರಹಾರ ಮತ್ತು ಸಂವಿಧಾನಕ್ಕೆ 75 ವರ್ಷಗಳು ತುಂಬಿದಂತ ಹಿನ್ನೆಲೆಯಲ್ಲಿ ಈ ಬಾರಿಯ ಚಳಿಗಾಲದ ಅಧಿವೇಶನ ಅತ್ಯಂತ ರೋಚಕ ಮತ್ತು ಹಲವು ಮಹತ್ವದ ನಿರ್ಣಯಕ್ಕೆ ಸಾಕ್ಷಿಯಾಗಲಿದೆ. ಬನ್ನಿ ಹಾಗಾದ್ರೆ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಏನಿರುತ್ತೆ ಅಂತ ನೋಡೋಣ. ಹಾಗೆಯೇ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡೆಯೋದನ್ನು ಕೂಡ ಮರಿಬೇಡಿ. ಒಂದು ದೇಶದ ಕೈಗಡಿಯಾರ ಅಂತಂದ್ರೆ ಆ ದೇಶದ ಸಂವಿಧಾನ. ಹಾಗೆಯೇ ನಮ್ಮ ದೇಶದ ಸಂವಿಧಾನಕ್ಕೆ 75 ವರ್ಷಗಳು ಪೂರ್ಣಗೊಂಡಂತ ಸಂದರ್ಭದಲ್ಲಿ ಸರ್ಕಾರ ವಿಶೇಷ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದೆ. ಹಾಗಾಗಿ ವಿಶೇಷ ಕಾರ್ಯಕ್ರಮಗಳು ಸಂಸತ್ತಿನ ಸೆಂಟ್ರಲ್ ಹಾಲ್ನಲ್ಲಿ ನವೆಂಬರ್ 26ರಂದು ನಡೆಯಲಿದೆ. ಕಾರ್ಯಕ್ರಮ ಒಂಥರ ಚಳಿಗಾಲದ ಅಧಿವೇಶನಕ್ಕೆ ಚಾಲನೆ ಅಂದ್ರೂ ತಪ್ಪಾಗಲ್ಲ. ಅಧಿವೇಶನದಲ್ಲಿ ಈ ಬಾರಿಯ ಮುಖ್ಯ ಚರ್ಚೆಯಾಗುವ ವಿಷಯ ಅಂತಂದ್ರೆ ಅದು ವಕ್ಫ್ಗೆ ತಿದ್ದುಪಡಿ ಮತ್ತು ಒಂದು ರಾಷ್ಟ್ರ ಒಂದು ಚುನಾವಣೆ ಬಗ್ಗೆ ತಿದ್ದುಪಡಿ ಮತ್ತು ಚರ್ಚೆಯಾಗುವಂತ ಸಾಧ್ಯತೆ ಇದೆ. ಸೇವೆ ಮತ್ತು ಧರ್ಮದ ಹೆಸರಿನಲ್ಲಿ ದೇಶದ ಪರಮೋಚ್ಚ ಸುಪ್ರೀಂ ಕೋರ್ಟ್ನಿಂದ ಹಿಡಿದು ಸಂವಿಧಾನವನ್ನು ಕೂಡ ತನ್ನ ಆಸ್ತಿ ಅಂತ ಹೇಳಿಕೊಂಡಿರುವ ವಕ್ಫ್ಗೆ ಕಡಿವಾಣ ಹಾಕುವ ಎಲ್ಲ ಸಾಧ್ಯತೆ ಇದೆ. ದಿನೇ ದಿನೇ ರಾಷ್ಟ್ರವ್ಯಾಪ್ತಿ ಮುನ್ನೆಲೆಗೆ ಬರುತ್ತಿರುವಂತಹ ವಕ್ಫ್ ವಿವಾದ ಈಗ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದು, ಇದಕ್ಕೆ ವಿರೋಧ ಪಕ್ಷಗಳು ತೀವ್ರವಾಗಿ ವಿರೋಧವನ್ನು ಕೂಡ ವ್ಯಕ್ತಪಡಿಸುತ್ತಿದೆ ಮತ್ತು ಈ ಬಿಲ್ ಪಾಸ್ ಆಗದಂತೆ ಕೂಡ ಅಡ್ಡಿಪಡಿಸಬಹುದು. ಆದರೆ ದೇಶದ ಹಿತದೃಷ್ಟಿಯಿಂದ ಸರ್ಕಾರಕ್ಕೆ ವಕ್ಫ್ಗೆ ಅತ್ಯಂತ ಮಹತ್ವದ ತಿದ್ದುಪಡಿ ಮಾಡುವ ಎಲ್ಲ ಸಾಧ್ಯತೆ ಇದೆ. ಇನ್ನು ಒಂದು ರಾಷ್ಟ್ರ ಒಂದು ಚುನಾವಣೆ, ಇದು ಕೂಡ ಅಷ್ಟೇ ಮಹತ್ವದ ಚರ್ಚೆಯಾಗಿದ್ದು, ಏಕಕಾಲದಲ್ಲಿ ರಾಷ್ಟ್ರವ್ಯಾಪ್ತಿ ಚುನಾವಣೆಯಾದ್ರೆ ರಾಷ್ಟ್ರವ್ಯಾಪ್ತಿ ಚುನಾವಣೆಗೆ ಖರ್ಚಾಗುವಂತಹ ಲಕ್ಷಾಂತರ ಕೋಟಿ ರೂಪಾಯಿಗಳು ಕಮ್ಮಿಯಾಗುವ ಸಾಧ್ಯತೆ ಇದ್ದು, ಇಂದ ಚುನಾವಣೆಯಲ್ಲಿ ಆಗುತ್ತಿದ್ದಂತಹ ದೊಡ್ಡ ಮಟ್ಟಿನ ಹಣದ ವಹಿವಾಟಿಗೆ ತಡೆ ಬೀಳುತ್ತೆ. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಮತದಾರ ಇಲ್ಲಿ ಪ್ರತಿ ಬಾರಿಯೂ ಆಗಾಗ ವೋಟ್ ಮಾಡುವಂತ ಸಮಸ್ಯೆಯಿಂದ ದೂರ ಆಗ್ತಾನೆ. ಏಕಕಾಲದಲ್ಲಿ ಚುನಾವಣೆ ನಡೆದದ್ದೇ ಆದರೆ ಅಧಿಕಾರದಲ್ಲಿ ಇರುವಂತಹ ಯಾವುದೇ ಸರ್ಕಾರವೇ ಆಗಲಿ ಪದೇ ಪದೇ ತಮ್ಮ ಅಭ್ಯರ್ಥಿಯ ಪರವಾಗಿ ಮತ ಕೇಳುವ ಬದಲು ಒಂದೇ ಬಾರಿ ಚುನಾವಣೆಯನ್ನು ಮುಗಿಸಿ ಅಭಿವೃದ್ಧಿಯ ಕಡೆ ಗಮನ ಕೊಡಬಹುದು. ಆದರೆ ಇದಕ್ಕೆ ಕೂಡ ಈಗಾಗಲೇ ವಿರೋಧ ಪಕ್ಷಗಳು ಅಪಸ್ವರ ಎತ್ತಿದ್ದು, ಇದರಿಂದ ರಾಜ್ಯ ಸರ್ಕಾರಗಳ ಹಕ್ಕುಗಳು ಮೊಟಕುಗೊಳ್ಳುತ್ತೆ. ಜೊತೆಗೆ ಈ ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಜಾಪ್ರಭುತ್ವ ವಿರೋಧಿ ಅಂತ ಕೂಡ ವಿರೋಧ ಪಕ್ಷಗಳು ಹೇಳುತ್ತಿದ್ದಾರೆ. ಹಾಗಾಗಿ ಈ ಚರ್ಚೆ ಕೂಡ ಈ ಬಾರಿ ಸದನದಲ್ಲಿ ದೊಡ್ಡ ಸದ್ದು ಮಾಡಲಿದೆ. ಇದರೊಂದಿಗೆ ಭಾರತದ ಭದ್ರತೆ ಮತ್ತು ವಾಣಿಜ್ಯ ಉದ್ದೇಶಗಳಿಗೆ ಸಂಬಂಧಿಸಿದ ಹೊಸ ಮಸೂದೆಗಳ ಮೇಲೆ ಚರ್ಚೆಗಳು ನಡೆಯುವ ಸಾಧ್ಯತೆ ಇದ್ದು, ಜೊತೆಗೆ ಹಿಂದಿನ ಅಧಿವೇಶನದಲ್ಲಿ ಬೇರೆ ಬೇರೆಯ ಆಯ್ಕೆ ಮಂಡಳಿಗಳಿಗೆ ಕಳಿಸಲಾಗಿದ್ದ ವಿವಾದಾತ್ಮಕ ಮಸೂದೆಗಳನ್ನು ಕೂಡ ಈ ಅಧಿವೇಶನದಲ್ಲಿ ಮಂಡಿಸುವಂತ ಸಾಧ್ಯತೆ ಇದೆ. ಸೊ ಇನ್ನೊಂದು ಮುಖ್ಯವಾದ ಚರ್ಚೆಯ ವಿಷಯ ಅಂತಂದ್ರೆ ಅದು ಅದಾನಿ ಗ್ರೂಪ್ಗೆ ಸಂಬಂಧಿಸಿದ್ದು. ಹಿಂಡನ್ಬರ್ಗ್ ಅದಾನಿ ಗ್ರೂಪ್ನ ಅವ್ಯವಹಾರಗಳನ್ನು ಕುರಿತಾದಂತಹ ವರದಿಯನ್ನು ಪ್ರಕಟಿಸಿತು. ಅದಾದ ನಂತರ ಅದಾನಿ ಗ್ರೂಪ್ನ ವ್ಯವಹಾರಗಳು ಕೂಡ ಕುಸಿದಿದ್ದು, ಈ ಬಾರಿ ಚಳಿಗಾಲದ ಅಧಿವೇಶನದಲ್ಲಿ ಈ ಚರ್ಚೆಯು ಕೂಡ ಮುನ್ನೆಲೆಗೆ ಬರುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ಬಾರಿಯ ಚಳಿಗಾಲದ ಅಧಿವೇಶನ ನಿರ್ಣಾಯಕ ಮತ್ತು ಅತ್ಯಂತ ಮಹತ್ವದಂತ ಕೂಡ ಅನಿಸಿಕೊಂಡಿದೆ.